ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ರಾಜ್ಯ ಸರ್ಕಾರದ ಈ ಸಾಲಿನ ಪ್ರತಿಷ್ಠಿತ ಪಂಪ ಪ್ರಶಸ್ತಿಯನ್ನು ಪಡೆದಿರುವ ಸಾಹಿತಿ ಡಾಕ್ಟರ್ ನಾ ಡಿಸೋಜ ಅವರ ಮನೆಗೆ ಶುಕ್ರವಾರ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಭೇಟಿ ನೀಡಿ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಅಭಿನಂದನೆ ಸಲ್ಲಿಸಿದರು. ನಂತರ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾತನಾಡಿದ್ದು ಹೀಗೆ.
ನಿಜವಾಗ್ಲೂ ಖುಷಿಯಾಗುತ್ತೆ. ನಮ್ಮ ನಾಡಿನ ಹೆಮ್ಮೆಯ ಕವಿಗಳು, ಸಾಗರಕ್ಕೆ ಒಂದು ಕೀರ್ತಿ ತಂದುಕೊಟ್ಟಂತ ಒಬ್ಬ ಹೆಮ್ಮೆಯ ಕವಿಗಳಿಗೆ, ನಮ್ಮ ನಾ ಡಿಸೋಜ ಅಂತ ಒಬ್ಬರಿಗೆ ಪಂಪ ಪ್ರಶಸ್ತಿ ಬಂದಿರೋದು ಸಾಗರಕ್ಕೆ ಒಂದು ಕಿರೀಟ ಬಂದಂಗಾಗಿದೆ ನಮಗೆ. ಬಹುಶಃ ಅವರಿಗೆ ಏನು ಹೊಸ್ತೇನಲ್ಲ, ಅವರಿಗೆ ಬಹಳಷ್ಟು ಪ್ರಶಸ್ತಿಗಳು ಸಿಕ್ಕಿದೆ. ಆದ್ರೆ ಇವತ್ತು ಪಂಪ ಪ್ರಶಸ್ತಿ ಕೊಟ್ಟು 5 ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡೋದಕ್ಕೆ ನಾನು ನಿಜವಾಗ್ಲೂ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಖುಷಿ ಆಯ್ತು. ನಮ್ಮ ಈ ಒಂದು ಸಾಗರ ಕ್ಷೇತ್ರಕ್ಕೆ ಸಿಕ್ಕಿರೋದು ನಮಗೆಲ್ಲರಿಗೂ ಹೆಮ್ಮೆ ಅನಿಸ್ತದೆ.
ಈ ಸಂದರ್ಭದಲ್ಲಿ IN Suresh Babu, Somashekar Lavigere, Ganapati Mangalale, Chetan Raj Kannur, Ashok Belur, Ravindra Jayaram, Wilson Gonsalves, D Dinesh, Taramurthy ಸೇರಿದಂತೆ ಅನೇಕರು ಹಾಜರಿದ್ದರು.